ಆಮೇಲೆ ಇವತ್ತು ನಾನು ನಿನ್ನೆ ಮೊನ್ನೆ ಎಲ್ಲ ಗಮನಿಸಿದೆ, BJPಯವ್ರಿಗೆ ಬರೀ ಸುಳ್ಳು ಫ್ಯಾಕ್ಟ್ರಿ ಪ್ರಚಾರ ಮಾಡೋದು. ನೋಡಿ, ಪಾಪ ಕಮಲನಾಥ್ ವೆರಿ ಸೀನಿಯರ್ ಲೀಡರು, ಅವರು ಎಲ್ಲೂ ನಾನು BJPಗೆ ಹೋಗ್ತೀನಿ ಅಂತ ಹೇಳಿಲ್ಲ. ಈಗ ತಾನೇ ಎಲೆಕ್ಷನ್ ಮುಗಿಸೋರೆ, BJPಗೆ ಹೋಗ್ತೀನಿ ಅಂತ ಅವ್ರನ್ನ ಪ್ರಚಾರ ಅವ್ರ ಹೆಸರಿಗೆ ಈಚೆ ಎಳ್ದು ಬಿಡ್ತಾರೆ. ಇನ್ನು ಯಾರ್ಯಾರ ಹೆಸರೋ ಬರೆದು ಬಿಡ್ತಾರೆ, ಯಾರ್ಯಾರ ಹೆಸರೋ ಬರೆದು ಬಿಡ್ತಾರೆ BJP. ಅಲ್ಲ, ಇಷ್ಟು ವರ್ಷ 50 ವರ್ಷ ರಾಜಕಾರಣ ಮಾಡಿ ಗಾಂಧಿ ಕುಟುಂಬ ಜೊತೆ ಇಟ್ಕೊಂಡು ಕಾಂಗ್ರೆಸ್ಸು ಕಟ್ತಂಥವ್ರನ್ನ BJPಗೆ ಹೋಗ್ತಾರೆ ಅಂತೇಳಿ ಅವ್ರಿಗೆ BJPಯವರು ಅವ್ರನ್ನ ಜಾತಿ ಕೆಡಿಸಿ ಸುಮ್ಮನೆ ಅವ್ರ ಹೆಸರನ್ನ ಡ್ಯಾಮೇಜ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. I am telling you on record, ಎಲ್ಲೂ ಹೋಗಲ್ಲ, ಕಮಲ್ನಾಥ್ ಹೋಗಲ್ಲ, ಯಾರೂ ಹೋಗಲ್ಲ. ಏನೋ ಟೈಮಲ್ಲಿ ಸ್ವಲ್ಪ ಆಗ್ತಾ ಇರ್ಬೋದು ಅಷ್ಟೇ. ಈಗ BJP strong ಇದ್ರೆ ಯಾಕೆ ಕಾಂಗ್ರೆಸ್ ಅವ್ರನ್ನೆಲ್ಲ ಕರ್ಕೋತಾ ಇದ್ದಾರೆ? BJP is weak, ಅದಕ್ಕೆ ಕಾಂಗ್ರೆಸ್ ಅವ್ರನ್ನ ಕಡೆ ನೋಡ್ತಾ ಇದ್ದಾರೆ. ಇಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ನಿನ್ನೆ ಸೋಮಶೇಖರ್ ನೀವು ಒಟ್ಟಿಗೆ ಫ್ಲೈಟಲ್ಲಿ ಬಂದಿದ್ದೀರಿ ರಾಜ್ಯಸಭಾ
ಸೋಮಶೇಖರ್ ಅವರು ನಿನ್ನೆ ನಿಮ್ ಜೊತೆ ಪ್ರಯಾಣ ಮಾಡಿದ್ದಾರೆ.
ಇವತ್ತು ಗೋಪಾಲಯ್ಯವ್ರು ಬೇರೆ ಬರ್ತಾ ಭೇಟಿಯಾಗಿದ್ದಾರೆ.
ಚುನಾವಣೆ ಏನ್ ಸರ್?
ರಾಜ್ಯಸಭಾ ಚುನಾವಣೆ
ನೋಡಪ್ಪ, ನಂದು ಗೋಪಾಲಯ್ಯಂದು ಎಸ್ ಟಿ ಸೋಮಶೇಖರ್ದು ನಮ್ಮದೇ ಆದಂಥ we have a personal relationship. ಈಗ ಅವರು ಏನೇನು ಹೇಳೋರಲ್ಲ, ಕುಮಾರಸ್ವಾಮಿ ಯಾರ್ಯಾರಿಗೆ ಏನೇನು ಮಾತಾಡ್ತಾ ಇದ್ದಾರೆ, ಏನೇನು ಧಮಕಿ ಆಗ್ತಾ ಇದ್ದಾರೆ, ಯಾವ ಫೋನ್ಗಳು ಹೋಗ್ತಾ ಇದೆ, ಯಾವ MLA ಹೋಗ್ತಾ ಇದೆ, ಎಲ್ಲ ಬಂದು ನಮ್ಗೆ ಹೇಳ್ತಾ ಇದ್ದಾರೆ. BJP ಅವ್ರದ್ದು ಏನೇನು ಸ್ಟ್ರಾಟಜಿ ಎಲ್ಲ ಹೋಗ್ತಾರೆ. ಫಸ್ಟ್ ಅವ್ರ ಮನೆ ರೆಡಿ ಮಾಡ್ಕೊಳ್ಳಿ ಸಾಕು.
ಕ್ರಾಸ್ ವೋಟಿಂಗ್ ಪ್ರಯತ್ನ ಆಗ್ತಾ ಇದೆ ಸರ್ ಆ ಕಡೆಯಿಂದ?
ಸುಮ್ಮನೆ ಹಾಕ್ತಾರ ಅವು ಅರ್ಜಿನ? ಏನು ಪ್ರಯತ್ನ ಮಾಡೋಣ ಅಂತ ಅರ್ಜಿ ಆಗ್ತದೆ, ನೋಡೋಣ ಯಾರ್ದು ಓಟ್ ಹೆಂಗೆ ಹೆಂಗೆ ಆಗ್ತದೆ ಅಂತ 27ಕ್ಕೆ ಮಾತಾಡೋಣ.
ನಿಮ್ ಕಡೆಯಿಂದ ಕೌಂಟರ್ ಪ್ರಯತ್ನ ಆಗ್ತಾ ಇದೆ ಸರ್?
ಪಕ್ಷೇತರನ್ನೆಲ್ಲ ಸಂಪರ್ಕ, ಕುಮಾರಸ್ವಾಮಿ ಅವರು ಪಕ್ಷೇತರನ್ನೆಲ್ಲ ಸಂಪರ್ಕ ಮಾಡಿದ್ದಾರೆ ಅಂತ.
ಮಾತಾಡಿದ್ದಾರೆ, ಏನೇನೋ ಆಫರ್ ಮಾಡಿದ್ದಾರೆ, ಅವರೆಲ್ಲ ಬಂದು ನಮ್ಗೆ ಹೇಳಿದ್ದಾರೆ, ಧಮಕಿಗಳು ಹಾಕಿದ್ದಾರೆ, ಎಲ್ಲ ಗೊತ್ತಿದೆ. ನಾನು ಈಗ ಮಾತಾಡಕ್ ಹೋಗಲ್ಲ, ಮಾತಾಡೋರು ಮಾತಾಡ್ತಾರೆ.
ನಿಮ್ ಕಡೆಯಿಂದನೂ ಕೌಂಟರ್ ಪ್ರಯತ್ನ ಆಗ್ತಾ ಇದೆ? ನಿಮ್ ಕಡೆಯಿಂದ?
ನಮ್ಗೆ ಅವಶ್ಯಕತೆ ಇಲ್ಲ ರೀ. 136 ಸೀಟ್ ಗೆದ್ದಿದ್ದೀವಿ, 2 ಸೀಟು ಪಕ್ಷೇತರವಾಗಿದ್ದಾರೆ, ನಮ್ಮ ಜೊತೆ ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ ಅಫಿಷಿಯಲ್ ಆಗಿ. 2 ಸೀಟ್ ಇದೆ. ಇನ್ನು ಮಿಕ್ಕಿದ ಬೇರೆಯವರೆಲ್ಲ ಇದ್ದಾರೆ, ಅದನ್ನೆಲ್ಲ ನಾನು ಚರ್ಚೆ ಮಾಡೋಕೆ ಹೋಗುದಿಲ್ಲ. ಅದನ್ನ ತೋರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಆಮೇಲೆ ಮಿಕ್ಕಿದ್ ಮಾತಾಡ್ತೀನಿ.
ಟಿ ಸೋಮಶೇಖರ್ ಅವರು ಪದೇ ಪದೇ ನಿಮ್ಮ ಹತ್ರ ಗುರುತಿಸ್ಕೋತಾ ಇದ್ದಾರೆ ರಾಜ್ಯಸಭೆಗೆ.
ಗುರ್ತಲ್ಲ ರೀ, ಅದೆಲ್ಲ 3 ವರ್ಷ ಹೋಗಿದ್ರಷ್ಟೇ, 35 ವರ್ಷ ಜೊತೆಗೆ ಸಂಸಾರ ಮಾಡಿದೀವಿ. ನಡೀರಿ.